ಮೊದಲನೇದಾಗಿ ಆ, ಆತ್ಮೀಯ ಪತ್ರಕರ್ತ ಬಂಧುಗಳಿಗೆ, ಮೀಡಿಯಾದವರು, thank you so much ಪ್ರೋಗ್ರಾಮ್ಗೆ ಬಂದಿದ್ದಕ್ಕಾಗಿ. ಆ, ನಿಮ್ಮೆಲ್ಲರ ಪ್ರೀತಿ ಹಾಗೆ ಸಪೋರ್ಟ್ಗೆ thank you so much. ಹಾಗೆ ನಮ್ಮ Karnataka ಚಲನಚಿತ್ರ ವಾಣಿಜ್ಯ ಮಂಡಳಿ ಅಧ್ಯಕ್ಷರಿಗೆ ಹಾಗೆ ಎಲ್ಲ ಪದಾಧಿಕಾರಿಗಳಿಗೆ ಹೃತ್ಪೂರ್ವಕ ಆ, ವಂದನೆಗಳು. ಕಾರ್ಯಕ್ರಮಕ್ಕೆ ಆ, ಆದರದ ಸ್ವಾಗತ.
Narasimhulu ಸರ್ ಬಂದಿದ್ದಾರೆ, ವಾಣಿಜ್ಯ ಮಂಡಳಿಯ ಅಧ್ಯಕ್ಷರು, ಅವ್ರಿಗೂ ಕೂಡ ಸ್ವಾಗತ ಕೋರ್ತಾ, ಮತ್ತು ಎಲ್ಲ ಮಾಧ್ಯಮದವರು ಬೇರೆ ಕಡೆ ಎಲ್ಲ ಹೋಗಿದ್ರು ಕೂಡ ಪ್ರೀತಿ ಇಟ್ಟು ಬಂದಿರುವಂತ ಪ್ರೀತಿಯ ಮಾಧ್ಯಮದ ಮಿತ್ರರಿಗೆ ಒಂದು ಸ್ವಾಗತ ಕೋರ್ತಾ, ಹೊಸ ಸಿನಿಮಾದ ಒಂದು ಇವತ್ತು press meet, first press meet ಮಾಡ್ತಾ ಇದೀವಿ. ಬನ್ನಿ ಡೈರೆಕ್ಟ್ರೆ. ಆ, ಈ ಚಿತ್ರಕ್ಕೆ ಹರಿಪ್ರಸಾದ್ ಮಂಡ್ಯ ಅಂತ ಹೇಳಿ ಇವರು ಡೈರೆಕ್ಷನ್. ನನಗೆ ಕೆ ಜೆ ಶ್ರೀನಿವಾಸ್ ಅವರು ಪಾಪ ಯಾವುದೇ ಬಂದ್ರು ಕೂಡ ಒಂದು ಪ್ರೀತಿ ವಿಶ್ವಾಸ ಇಟ್ಟು ಯಾರೇ ಬಂದ್ರು ಕೂಡ ನಮ್ಮ ಅಣ್ಣ ಇದ್ದಾರೆ ಅಂತ ಕಳಿಸ್ಕೊಡ್ತಾರೆ. ಹಾಗಾಗಿ ಆ, ಅಂದ್ರೆ ಕೊಡಸ್ ಕಳ್ಸ್ಕ ಕಳಿಸ್ಕೊಡ್ತಾರೆ ಅಂದ್ರೆ ಪಿ ಆರ್ ಒ ಕೆಲಸ ಕೊಡಿಸ್ತಾರೆ ಅಂತ ಅರ್ಥ ಅದು, ಆಯ್ತಾ? ಅವ್ರಿಗೂ ಸ್ವಾಗತ ಕೋರ್ತಾ ಮತ್ತು ನಾಗೇಶ್ ಕುಮಾರ್ ಅವರು ನಿರ್ಮಾಪಕರು, ಅವ್ರಿಗೂ ಸ್ವಾಗತ ಕೋರ್ತಾ, ಈ ಚಿತ್ರದ ಮೊದಲೇ ಪತ್ರಿಕಾಗೋಷ್ಠಿ ನನಗೂ ಅಷ್ಟು ಸರಿಯಾಗಿ ಮಾಹಿತಿ ಇಲ್ಲದೇ ಇರೋದ್ರಿಂದ ನಾನು ಡೈರೆಕ್ಟ್ ಆಗಿ ಕಂಟೆಂಟ್ ಏನೋ ತೋರಿಸೋದಿದ್ಯಾ? ಇದೆ ಅಲ್ವಾ? ಏನು ಹೌದು, ಫಸ್ಟ್ ಕಂಟೆಂಟ್ ನೋಡ್ಬಿಡೋಣ. ನೋಡಾದ್ಮೇಲೆ ವೇದಿಕೆ ಕಾರ್ಯಕ್ರಮ ಶುರು ಮಾಡೋಣ. ವೇದಿಕೆ ಕಾರ್ಯಕ್ರಮ ಶುರು ಮಾಡ್ಬೇಕಾದ್ರೆ ಡೈರೆಕ್ಟರ್ ಶುರು ಆಗ್ಬೇಕು, ಯಾಕಂದ್ರೆ ಎಲ್ಲ ಕಲಾವಿದರನ್ನ ಅವ್ರು ಇಂಟ್ರೊಡ್ಯೂಸ್ ಮಾಡ್ಕೊಡ್ಬೇಕು, ಎಲ್ಲಿ ಶೂಟ್ ಮಾಡ್ಯಾರ ಏನು ಎಂತೆಲ್ಲ ಅದೆಲ್ಲ ಡೀಟೇಲ್ಸ್ ಕೊಡ್ಬೇಕಾಗತ್ತೆ. ಆಮೇಲೆ ಬಂದಿರುವಂತ narasimhulu ಅವರಾಗ್ಬೋದು, ಅಥವಾ ಶ್ರೀನಿವಾಸ್ ಅವರಾಗ್ಬೋದು, ಅಥವಾ ನಾಗೇಶ್ ಕುಮಾರ್ ಅವರಾಗ್ಬೋದು, ನಾಯಕ ನಾಯಕ ನಾಯಕಿ ಕಲಾವಿದರಾಗ್ಬೋದು. ಆಮೇಲೆ ವೇದಿಕೆ ಕಾರ್ಯಕ್ರಮ ಶುರು ಮಾಡೋಣ. ದಯವಿಟ್ಟು ವೇದಿಕೆ ಮೇಲೆ ಬರಬೇಕು. ಶ್ರೀನಿವಾಸ್, ನಿರ್ಮಾಪಕ ಶ್ರೀನಿವಾಸ್ ಅವರು, ನಾಗೇಶ್ ಕುಮಾರ್ ಅವರು ಕೂಡ ವೇದಿಕೆ ಮೇಲೆ ಬರಬೇಕು. ಒಬ್ಬ ನನಗೆ ಗೊತ್ತಿರುವಂತವ್ರದ್ದು, ಆಯ್ತಾ? ಇನ್ನು ನೆಕ್ಸ್ಟ್ ಡೈರೆಕ್ಟರ್ಗೆ ನಾನು, ಅಲ್ಲ ಒಂದ್ ನಿಮಿಷ ಶ್ರೀನಿವಾಸ್, ಡೈರೆಕ್ಟರ್ ಕರಿತೀನಿ. ಡೈರೆಕ್ಟರ್ ಆರ್ಟಿಸ್ಟ್ ಕರೆದ್ರೆ ಅವ್ರ ಪರಿಚಯನೂ ಗೊತ್ತಾಗತ್ತೆ. ಆಮೇಲೆ ಆರ್ಟಿಸ್ಟ್ಗಳು ಮಾತಾಡ್ಬೇಕಾದ್ರೆ ನಿಮ್ ನಿಮ್ ಪರಿಚಯ ಮಾತು ಮಾತಾಡ್ಕೊಂತು ಅಂತಂದ್ರೆ ಪತ್ರಕರ್ತರಿಗೆ ಏನು ಅಂತ ಮಾಹಿತಿ ಸಿಗತ್ತೆ, ಯಾರು ಅಂತ ಗೊತ್ತಾಗತ್ತೆ. ಆ ಬನ್ನಿ ದಯವಿಟ್ಟು ಪ್ಲೀಸ್.
ಎಲ್ರಿಗೂ ನಮಸ್ಕಾರ. ವೇದಿಕೆ ಮೇಲೆ ಇರುವಂತಹ Karnataka ಚಲನಚಿತ್ರ ವಾಣಿಜ್ಯ ಮಂಡಳಿಯ ಅಧ್ಯಕ್ಷರಾದಂತಹ ನಮ್ಮ narasimhulu ಅವರಿಗೆ ಸ್ವಾಗತ. ಮತ್ತು ಮತ್ತೆ ನಮ್ಮ ಆತ್ಮೀಯರಾದಂತಹ ಜಯ ಶ್ರೀನಿವಾಸ್ ಅವರಿಗೂ ಸ್ವಾಗತ ಮತ್ತು ನಿರ್ಮಾಪಕರಾದಂತಹ ನಾಗೇಶ್ ಅವರಿಗೂ ಸ್ವಾಗತ. ಹಾಗೂ ಪತ್ರಿಕಾ ಬಂಧು ಮಿತ್ರರಿಗೆಲ್ಲರಿಗೂ ನನ್ನ ಆತ್ಮೀಯ ಸ್ವಾಗತವನ್ನ ಬಯಸ್ತಾ ಇದ್ದೀನಿ.
ನಮ್ಮ ಚಿತ್ರ ಉಜ್ಜಯಿನಿ ಮಹಾಕಾಲ ಅಂತ, ಅದು ಟೈಟಲ್ ಇನ್ನೂ ಫೈನಲ್ ಆಗಿರ್ಲಿಲ್ಲ. ಅದಕ್ಕೋಸ್ಕರ ಮೊದಲು ಶೂಟಿಂಗ್ ಎಲ್ಲ ಒಂದಷ್ಟು ಮುಗಿಸಿ ಆಮೇಲೆ ಟೈಟಲ್ನ ಫೈನಲ್ ಮಾಡಿದ್ದೀವಿ. ಅದಕ್ಕೋಸ್ಕರ ಒಂದು ಈ ಒಂದು ಆ, ಕಾರ್ಯಕ್ರಮವನ್ನ ಹಮ್ಮಿಕೊಂಡಿದ್ದೀವಿ. ಅದಕ್ಕೆಲ್ಲ ಆಗಿರೋ ಎಲ್ಲ ಇದು ಒಂದು ಸಮಾರಂಭಕ್ಕೆ ಆಗಮಿಸಿದಂತ ಎಲ್ಲರಿಗೂ ನನ್ನ ಹೃತ್ಪೂರ್ವಕ ವಂದನೆಗಳನ್ನು ತೋರಿಸ್ತಾ, ನನ್ನ ಚಿತ್ರದಲ್ಲಿ ನಟಿಸಿರುವಂತಹ ಆ, ನಾಯಕ ನಟರು, ನಾಯಕಿ ಮತ್ತು ಇಬ್ಬರು ನಾಯಕರಿದ್ದಾರೆ ಇದರಲ್ಲಿ, ಇಬ್ಬರನ್ನು ವೇದಿಕೆ ಮೂಲಕ ಕರೆಯಕ್ಕೆ ಇಷ್ಟಪಡ್ತೀನಿ. ವಿನಯ್ ಕುಮಾರ್, ಅಶ್ವಿನಿ ಮತ್ತು ಜೆಸಿಕಾ ಡಯಾನ, ಮೋಹನ್, ಹರ್ಷಿತಾ, ರಮಣ್ ಸರ್ ಬನ್ನಿ. ಹಾ ಸರ್, ಏನು ವೇದಿಕೆ ಮೇಲಿರುವಂತಹ ಗಣ್ಯ ನಮ್ಮ ಆ, ಚಲನಚಿತ್ರ ವಾಣಿಜ್ಯ ಮಂಡಳಿ ಅಧ್ಯಕ್ಷರಾದಂತಹ ಆ, ಶ್ರೀ ಆ, narasimhulu ಅವರು ಆ, ಒಂದೆರಡು ಈಗ ನೋಡಿದ್ದಾರೆ, ಒಂದಷ್ಟು ತುಣುಕ ನೋಡಿದ್ದಾರೆ, ಅದ್ರೊಳಗೆ ಒಂದಷ್ಟು ಮಾತಾಡೋದು.
ಸಿನಿಮಾ ಬಗ್ಗೆ ನೀವು ಮಾತಾಡ್ಬಿಡಿ, ಅವ್ರು ಗೊತ್ತಾಗುತ್ತೆ, ಅವ್ರು ಮಾತಾಡೋಕೆ ಈಸಿ ಆಗುತ್ತೆ.
ಡೈರೆಕ್ಟ್ರೆ,
ಶೂಟಿಂಗ್ ಬಗ್ಗೆ ಎಲ್ಲ ನೀವು ಡೀಟೇಲ್ಸ್ cinema ಬಗ್ಗೆ ಹೇಳ್ಬಿಡಿ, ಆಮೇಲೆ ಕಲಾವಿದರೆಲ್ಲ ಮಾತಾಡ್ತಾರೆ, ಆಮೇಲೆ ಅಣ್ಣ ಮಾತಾಡ್ತಾರೆ.
ಫಸ್ಟು ಇರಿ ಇರಿ ಫಸ್ಟ್ ಮಹಾಕಾಲ ಅಂತ ಇಟ್ಟಿರಲ್ಲ ಟೈಟ್ಲು, ಅದ್ರ ಬಗ್ಗೆ ಹೇಳ್ತಾ ಹೋಗಿ, ನಿಮ್ ಪರಿಚಯ ಮಾಡ್ಕೊಳ್ಳಿ ಫಸ್ಟ್.
ನನ್ನ ಹೆಸರು ಹರಿಪ್ರಸಾದ್ ಅಂತ, ಆ, ಮೂಲ ಬಂದು ಮಂಡ್ಯದವರು. ಸುಮಾರು ಆ, ಚಿತ್ರ ನಿರ್ದೇಶಕರ ಜೊತೆಯಲ್ಲಿ ನಾನು ಸ್ವಲ್ಪ ಕೆಲಸಗಳು ಮಾಡಿ ಕಲಿತು ಒಂದಷ್ಟು ಅನುಭವಗಳನ್ನು ಪಡೆದು ಈಗ ಉಜ್ಜಯಿನಿ ಮಹಾಕಾಲ ಅನ್ನುವಂತ ಒಂದು ಚಿತ್ರವನ್ನ ಆ, ನಿರ್ದೇಶನ ಮಾಡ್ತಾ ಇದ್ದೀನಿ. ಅದಕ್ಕೆ ಆ, ನಿರ್ಮಾಣದಲ್ಲಿ ನನಗೆ ನನ್ನ ಆತ್ಮೀಯರಾದಂತಹ ರತ್ನಾಕರ್ ಅವರು ಇವತ್ತು ಬಂದಿಲ್ಲ, ಅವರೆಲ್ಲ ತುಂಬಾ ಸಹಕಾರ ಕೊಟ್ಟು ಇದನ್ನ ಆ, ಮಾಡೋದಕ್ಕೋಸ್ಕರ ನಮ್ಗೆ ಅನುಕೂಲ ಮಾಡಿಕೊಟ್ಟಿದ್ದಾರೆ. ಈಗ ಆಲ್ಮೋಸ್ಟ್ ಒಂದು ಅರವತ್ತು ಪರ್ಸೆಂಟ್ cinema ಮುಗಿದಿದೆ. ಇವಾಗ ಟೈಟಲ್ ಫೈನಲ್ ಆಗಿ ಆಗಿರೋದ್ರಿಂದ ಇವತ್ತೊಂದು ಕಾರ್ಯಕ್ರಮ ಮಾಡ್ತಾ ಇದ್ದೀವಿ. ಆ ಮಹಾಕಾಲ ಅಂತ ಹೇಳೋದಕ್ಕೆ ಏನಂತಂದ್ರೆ, ಎಲ್ಲರ ಜೀವನದಲ್ಲೂ ಒಂದು ಮಹಾಕಾಲ ಬಂದಾಗ ಅವ್ರಿಗೆ ಆ, ಒಂದು ಹೊಸ ಹೊಸ ಅನುಭವಗಳಾಗ್ತವೆ, ಮತ್ತೆ ಅವ್ರಿಗೆ ಅವ್ರಿಗೆ ಹೊಸ ಒಂದು ಆ, ಹುರುಪು ಬರುತ್ತೆ. ಆ, ಅದು ಜೀವನದಲ್ಲಿ ಎಲ್ಲರ ಜೀವನದಲ್ಲೂ ಮಹಾಕಾಲ ಅನ್ನೋದು ಬ- ಬರುತ್ತೆ. ಆಗ ನಮ್ಮ ಇದರಲ್ಲಿ ಆ, ನಾಯಕರಾದಂತಹ ಅಥವಾ ನಮ್ಮ ಚಿತ್ರದ ನಾಯಕರಾದಂತಹ ಇದರಲ್ಲಿ ಅವರ ಒಂದು ಜೀವನದಲ್ಲಿ ಏನ್ ನಡೆಯುತ್ತೆ, ಒಂದು ಮಹಾಕಾಲ ಯಾವಾಗ ಬರುತ್ತೆ ಅನ್ನೋದ್ರ ಮೇಲೆ ಆ, ಕತೆ ಒಂದು ಎಳೆ ಆ, ಇದಾಗಿದೆ, ಬಿಲ್ಡ್ ಆಗಿದೆ. ಆ, ಮ- ಮಿಕ್ಕಿದ್ದ
ಅಲ್ಲ ಸರ್, ಅದರಲ್ಲಿ ಉಜ್ಜಯಿನಿ ಮಹಾಕಾಲ ಅಂತ ಹಾಕಿದಿರಲ್ಲ.
ಸರ್, ಅದು ಆ, ಮಾಡು ಅದು ಏನಂದ್ರೆ ಆ, ಉಜ್ಜಯಿನಿಗೆ ಸಂಬಂಧಪಟ್ಟಂತಹ ಒಂದು ಮಾಹಿತಿ ಇದೆ, ಅದಕ್ಕೋಸ್ಕರನೇ ಆ, ಇಟ್ಕೊಂಡಿದ್ದೀವಿ.
ಅಲ್ಲ, ಉಜ್ಜಯಿನಿ ಮಹಾಕಾಲ ಅಂದ್ರೆ ಶಿವ ಅಂತ ಬರುತ್ತೆ ಅದಕ್ಕೂ.
ಹೌದು ಮೇಡಮ್, ಹೌದು, ಕತೆಗೂ ಸಂಬಂಧ ಇದೆ, ಮುಖ ಸಂಬಂಧ ಇದೆ.
ಆ,
ಶೂಟಿಂಗ್ ಎಲ್ಲ ಎಲ್ಲಿ ಮಾಡಿದ್ರಿ?
ಈಗ ಮ- ಈಗ ಮೈಸೂರು ಸುತ್ತಮುತ್ತ ಒಂದಷ್ಟು ಇದರಲ್ಲಿ ಮಾಡಿದ್ದೀವಿ ಸರ್.
Ujjaini ಶೂಟಿಂಗ್ ಮಾಡಿದ್ರ ಅಂತ ಕೇಳಿ.
Ujjaini ಈಗ ಈಗ ಮುಂದಿನ ಶೆಡ್ಯೂಲ್ ಅಲ್ಲಿ ಇದೆ ಸರ್. ಉತ್ತರ ಪ್ರದೇಶದಲ್ಲಿ ಮತ್ತೆ ಮತ್ತೆ ಆ, ಕಾಶಿ ಸುತ್ತಮುತ್ತ ಇದೆ ಸರ್.
ಯಾವ ಜಾನ್ರ ಸರ್ ಇದು?
ಆ, ಇದು ಸಸ್ಪೆನ್ಸ್ ಥ್ರಿಲ್ಲರ್ ಮೇಡಮ್ ಇದು.
ನಿಮ್ಮ ಟೈಟ್ಲಿಗೂ ಮತ್ತು ಅಲ್ಲಿ ತೋರಿಸಿರೋ ಇನ್ಸ್ಪೆಕ್ಟರ್ ಮತ್ತು ಕೈಯಲ್ಲಿರುವಂಥ ಚಾಕು ಇವೆಲ್ಲ ನೋಡಿದ್ರೆ ಕನೆಕ್ಟ್ ಹೇಗಾಗುತ್ತೆ?
ಸರ್, ಈಗ ಟೈಟಲ್ ಬಂದು ನಮಗೆ ಯಾವುದೋ ಒಂದು ಅದರಲ್ಲಿ ಒಂದು ಮೂರ್ನಾಲ್ಕು ಜನರಲ್ಲಿ ಕತೆ ಪ್ಲೇ ಆಗುತ್ತೆ. ಅದರಲ್ಲಿ ಯಾವುದೋ ಒಂದು ಜನರಲ್ಲಿ ನಮ್ಗೆ ಈ ಟೈಟಲ್ ಟಚ್ ಆಗುತ್ತೆ. ಕತೆ ಬಂದು ಆಕ್ಷನ್ ಥ್ರಿಲ್ಲರ್ ಇರುತ್ತೆ. ಅದು ಒಂದು ಒಂದು ಯಾವುದೋ ಒಂದು ಪಾಯಿಂಟ್ ಅಲ್ಲಿ ಆ, ಅದೊಂದು ಕ್ವಶನ್ ರೈಸ್ ಆಗುತ್ತೆ. ಅವಾಗ ಈ ಈ ಒಂದು ಉಜ್ಜಯಿನಿಗೆ ಸಂಬಂಧಪಟ್ಟಿದ್ದು ಅಲ್ಲಿಗೆ ಕರೆಕ್ಟ್ ಆಗುತ್ತೆ ಸರ್.
ಟೆಕ್ನಿಷಿಯನ್ಸ್ ಯಾರು ಇದ್ದಾರೆ ಮತ್ತು ಎಷ್ಟು ಸಾಂಗ್ಸ್ ಇದೆ?
ಇದರಲ್ಲಿ ನಾಲ್ಕು ಸಾಂಗ್ ಇದೆ ಸರ್.
ಹಾಡು
ಮೂರು ಫೈಟ್ ಇದೆ.
ಯಾರೇ ಟೆಕ್ನಿಷಿಯನ್ಸ್ ಯಾರು ಇದ್ದಾರೆ?
ಆ,
ಅಲ್ಲ, ಹೇಳಿ, ನೀವು ಹೇಳಿ, ಆಮೇಲೆ ಅವ್ರು ಬರ್ತಾರೆ.
ಕ್ಯಾಮ್ರಾಮನ್ ನಮ್ಮ ರಘು ರೂಗಿ ಅವರು, ಆ, ಆ, ಇವರೆಲ್ಲ ಮ- ಸಂಗೀತ ನಿರ್ದೇಶಕರಾಗಿ ಕಲ್ಕಿ ಅಭಿಷೇಕ್ ಅಂತ ಅವ್ರು ಸುಮಾರು ಚಿತ್ರಗಳು ಮಾಡಿದ್ದಾರೆ. ಆ, ಅವರು ಇವತ್ತು ಇನ್ನೂ ಬಂದಿಲ್ಲ, ಬರ್ತಾ ಇದ್ದಾರೆ.
ಹಾಡುಗಳು ಎಷ್ಟಿದೆ ಈಗ?
ನಾಲ್ಕು ಸರ್. ಸಂಕಲನ ಇವರ ಎಡಿಂಗ್ ಎಲ್ಲ ರಘು ರೂಗಿ ಅವರೇ ಇದು ಮಾಡ್ತಿದ್ದಾರೆ. ಆ, ಗಣಪ ಅಂತ ಇನ್ನೊಬ್ರು ಇದ್ದಾರೆ ಜೊತೆಗೆ.
ಸರ್, ಕತೆಗೆ ಏನಾದರೂ ಇನ್ಸ್ಪಿರೇಷನ್ ಅಂತ ಏನಾದರೂ ಇದೆಯಾ, ಅಲ್ಲ ನಿಮ್ಮ ಕಲ್ಪನೆನಾ?
ಮೇಡಮ್, ಇಲ್ಲಿ ಆ, ಕೆಲವು ಇನ್ಸ್ಪಿರೇಷನ್ ಇದೆ, ಕಲ್ಪನೆಯನ್ನು ತುಂಬಾ ಮಿಕ್ಸ್ ಆಗಿ ಮಾಡಿರುವಂತದ್ದು ಮೇಡಮ್.
ಏನು ರಿಯಲ್ ಇನ್ಸಿಡೆಂಟಾ ಹೇಗೆ?
ರಿಯಲ್ ಇನ್ಸಿಡೆಂಟ್ ಅಲ್ಲ ಮೇಡಮ್, ಒಂದು ಕಾಲ್ಪನಿಕತೆನೆ. ಕೆಲವಾರು ಇದನ್ನ ಆ, ಈಗಿನ ಆ, ವರ್ತಮಾನದಲ್ಲಿ ನಡೆಯುವಂತ ಕೆಲವು ವಿಷಯಗಳನ್ನ ಆ, ಜೊತೆಗೆ ಸೇರಿಸ್ಕೊಂಡು ಇದು ಮಾಡಿರೋದು
ಶೂಟಿಂಗ್ ಯಾವಾಗ ಶುರು ಆಗಿದ್ದು?
ಸರ್.
ಯಾವಾಗ ಶುರು ಆಗಿದ್ದು ಶೂಟಿಂಗ್?
ಇದಾಗ್ಲೂ ಒಂದು ಒಂದ್ ಒನ್ ಮಂತ್ ಆಗಿದೆ sir. Twenty one twenty two days complete ಆಗಿದೆ. ಫಿಫ್ಟಿ ಟು ಸಿಕ್ಸ್ಟಿ ತನಕ ಆಗಿದೆ ಸರ್ ಈಗ.
ಎಷ್ಟು ವರ್ಷ ಇಂಡಸ್ಟ್ರಿ ವರ್ಕ್ ಮಾಡಿದ್ದೀರಿ ನೀವು?
ಸರ್, ನಾನು ಒಂದು ಹದಿನೈದು ಇಪ್ಪತ್ತು ವರ್ಷದ ಇದ್ದೀನಿ ಸರ್. ಮೊದಲು ನಾನು ಬೇರೆ ಒಂದು ಮೂವಿ ಮಾಡಬೇಕಾಗಿತ್ತು, ಕಾರಣಾಂತರಗಳಿಂದ ಸ್ಟಕಪ್ ಆಯ್ತು. ಆ, ಆಮೇಲೆ ಮತ್ತೆ ಅವಕಾಶ ಈಗಲೇ ಬಂದಿದ್ದು.
ಅದೇ ಕತೆ, ಚಿತ್ರಕಥೆ, ಸಂಭಾಷಣೆ, ಸಾಹಿತ್ಯ, ನಿರ್ದೇಶನ, ನಿರ್ಮಾಣ ಎಲ್ಲ ಬೋನಸ್ ಅಲ್ಲಿ ನೀವೇ ಇದ್ದೀರಾ.
ಸರ್, ನಮ್ಗೆ ಏನ್ ಗೊತ್ತು ಅದು ಮಾಡಿದ್ದೀನಿ. ಅದು ಆ, ಈಗ ಇಷ್ಟ ಆಗೋಂಗ್ ಮಾಡಿದ್ದೀನಿ, ನನ್ನ ಪ್ರಯತ್ನ ಮಾಡಿದ್ದೀನಿ. ಆ ಪ್ರಯತ್ನಕ್ಕೆ ನೀವು ಸಹಕಾರ ಕೊಟ್ಟಾಗ ಮತ್ತೆ ಅದು ಇಷ್ಟ ಆದಾಗ ಫಲ ನಮ್ಗೆ ಖುಷಿ ಆಗುತ್ತೆ ಸರ್.
ನೆಕ್ಸ್ಟ್ ಕೊಡಿ ಹೀರೋ.
ನಮ್ಮ ಚಿತ್ರದ ನಾಯಕರಾದಂತಹ ವಿನಯ್ ಅವರು ಮಾತಾಡ್ತಾರೆ.
ಎಲ್ರಿಗೂ ನಮಸ್ಕಾರ. ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಅತಿಥಿಗಳಿಗೆ ತುಂಬಾ thanks sir ಬಂದಿದ್ದಕ್ಕೆ, ನಿಮ್ಮ ಫ್ರೀ ಟೈಮ್ ಮಾಡಿಕೊಂಡು. ಮತ್ತೆ ನಮ್ಮ ಮಾಧ್ಯಮ ಮಿತ್ರರು ತುಂಬಾ thanks, free ಮಾಡ್ಕೊಂಡು ಬಂದಿದ್ದೀರಾ. cinema ಮಾಡೋದು ಎಷ್ಟು ಕಷ್ಟನೋ ಹಾಗೆ ಜನರಿಗೆ ತಲುಪಿಸೋದು ಅಷ್ಟೇ ಕಷ್ಟ. ನೀವೆಲ್ಲ ನಮ್ಮ ಜೊತೆ ಇದ್ರೆ ಅದು ಅಷ್ಟು ಕಷ್ಟ ಅನ್ಸಲ್ಲ. ಹೇಗೆ ಇವತ್ತು ನಮ್ಮ ಜೊತೆ ಇರೋ ನಮ್ಮ cinema ಮುಗ್ದು ಇನ್ನು ರಿಲೀಸ್ಗೆಲ್ಲ ಬರೋ ಟೈಮಲ್ಲೆಲ್ಲ ನಮ್ಮ ಜೊತೆ ಹೀಗೆ ಇದ್ರೆ ನಮಗೆ ತುಂಬಾ ಸಹಕಾರ ಆಗುತ್ತೆ. ಅಂಡ್ ಹಾಗೆ ಇಲ್ಲಿ ನಾನು ನಮ್ಮ ನಿರ್ದೇಶಕರಾದಂಥ ಹರಿಪ್ರಸಾದ್ ಅವರಿಗೆ ತುಂಬಾ thanks ಹೇಳೋದಕ್ಕೆ ಇಷ್ಟಪಡ್ತೀನಿ. ಏನಕ್ಕೆ ಅಂದ್ರೆ ನನ್ನ ಮೇಲೆ ನಂಬಿಕೆ ಇಟ್ಟು ಈ ಕ್ಯಾರೆಕ್ಟರ್ ಇವನು ಪ್ಲೇ ಮಾಡ್ತಾನೆ, ಚೆನ್ನಾಗಿ ಮಾಡ್ತಾನೆ ಅನ್ನೋ ಒಂದು ನಂಬಿಕೆ ಮೇಲೆ ನಮ್ಗೆ ಅವಕಾಶ ಕೊಟ್ಟಿದ್ದಾರೆ. ಮತ್ತೆ ಸಹ ನಿರ್ಮಾಪಕರಾದಂಥ ರತ್ನಾಕರ್ ಅವರು ಬಂದಿಲ್ಲ ಇವತ್ತು, ಮೋಹನ್ ಅವರಿದ್ದಾರೆ. ತುಂಬಾ thank you sir, ಏನೋ ನಮ್ಮ ಮೇಲೆ ನಂಬಿಕೆ ಇಟ್ಟು ಇನ್ವೆಸ್ಟ್ ಮಾಡ್ತಿದ್ದೀರಾ, ಆ ನಂಬಿಕೆ ನಾನು ಉಳಿಸ್ಕೋತೀನಿ. ಅಂಡ್ ಹಾಗೆ cinema ಬಗ್ಗೆ ಹೇಳ್ಬೇಕು ಅಂದ್ರೆ ಹರಿಪ್ರಸಾದ್ ಸರ್ ಎಲ್ಲ ಹೇಳಿದ್ದಾರೆ. ಸರ್ ಒಂದೇ ವಿಷಯ ಹೇಳೋದು, ಉಜ್ಜಯಿನಿ ಮಹಾಕಾಲ ಟೈಟಲ್ ಬಗ್ಗೆ ಅವ್ರು ಇವಾಗ ಟೈಟಲ್ ಈಗ ಒಂದು ಮೊನ್ನೆ ಡಿಸೈಡ್ ಮಾಡ್ಬಿಟ್ಟು ನಾವು ಈ ಟೈಟಲ್ ಸೂಟ್ ಆಗುತ್ತೆ ಅಂತ ಇಟ್ವಿ. ಅದ್ರಲ್ಲೊಂದು ಕಿಡಿ ಇದೆ, ಆ ಕಿಡಿನ ನಿಮ್ಗೆ ತೋರಿಸ್ಬೇಕು ಅಂತ ಹೊರಟಿದೀವಿ. ಅದ್ರ ಬಗ್ಗೆ ಹೋಗ್ತಾ ಹೋಗ್ತಾ ಇನ್ನೂ ಮಾಹಿತಿ ಕೊಡ್ತಿರ್ತೀವಿ. ಸದ್ಯಕ್ಕೆ ಬಂದಿರ್ತಕ್ಕಂಥ ಎಲ್ಲರಿಗೂ ತುಂಬಾ thank you sir. And ಹಾಗೆ ನನ್ನ ಬಗ್ಗೆ ಹೇಳ್ಬೇಕು ಅಂದ್ರೆ ಯಾವುದೇ ಬ್ಯಾಕ್ ಗ್ರೌಂಡ್ ಇಲ್ದಾನೆ ಇಲ್ಲಿ ಇಲ್ಲಿವರೆಗೂ ಬಂದಿದ್ದೀನಿ. ಇದಕ್ಕೆ ತುಂಬಾ ಸಹಾಯ ಮಾಡಿದ್ದು ಅಂದ್ರೆ ನಮ್ಮ ಸಹ ನಿರ್ಮಾಪಕರಾದಂಥ ರತ್ನಾಕರ್ ಅವರು. ಅವ್ರು ಪರಿಚಯ ಮಾಡಿಸಿ ನಮ್ಮ ಹುಡುಗ ಅಂತ ಕರ್ಕೊಂಡ್ಬಂದು ಹತ್ರ ಪರಿಚಯ ಮಾಡಿಸಿ ಇಲ್ಲಿವರೆಗೂ ತಂದು ನಿಲ್ಸಿದ್ದಾರೆ. ಅಂಡ್ ಹಾಗೆ ಈ ವೇದಿಕೆ ಮೇಲೆ ಇನ್ನೂ ಒಂದು ವಿಷಯ ಹೇಳೋದಕ್ಕೆ ಇಷ್ಟಪಡ್ತೀನಿ. ಇಲ್ಲಿವರೆಗೂ ಬರೋದಕ್ಕೆ ಒಬ್ಬರೇ ಸರ್ ಕಾರಣ, ಅದನ್ನ ನಿಂತ್ಕೊಂಡೇ ಹೇಳ್ತೀನಿ. ನಾನು ಮುಂಚೆ ಒಂದು ಸೈಡ್ ಕ್ಯಾರೆಕ್ಟರ್ ಮಾಡ್ತಿದ್ದೆ ಸರ್, ನಾನು ಮತ್ತು ಗುಂಡ ಅಂತ. ನಾನು ಮತ್ತು ಗುಂಡ ಅನ್ನೋ ಒಂದು cinema ಮಾಡ್ತಿದ್ದೆ. ಒಂದು ಸೈಡ್ ಕ್ಯಾರೆಕ್ಟರ್, ಒಂದು ಸಪ್ಲೈಯರ್ ಕ್ಯಾರೆಕ್ಟರ್ ಮಾಡ್ತಾ ಇದ್ದೆ ನಾನು ಅದ್ರಲ್ಲಿ. ಆ ಟೈಮಲ್ಲಿ ನನಗೆ ತುಂಬಾ ಅವಮಾನ ಮಾಡಿದ್ರು ಸರ್. ಎಷ್ಟು ಅವಮಾನ ಮಾಡ್ಬೋದು ಅಷ್ಟು ಅವಮಾನ ಮಾಡಿದ್ರು. ಹತ್ತತ್ರ ಒಂದು ಐದರಿಂದ ಆರು ಸೀನ್ ತಗೊಂಡಿದ್ರು ಸರ್ ಸಿನಿಮಾದಲ್ಲಿ ಟೋಟಲ್. ನಂದು ಹಾಕಿದ್ದು ಒಂದೇ ಸೀನ್ ಮೇಜರ್ ಅಷ್ಟೇ, ಓಕೆ. ಬಟ್ ಆದ್ರೆ ಆ ಟೈಮಲ್ಲಿ ನನಗೆ ಅಂದಿದ್ದು ಮಾತು, ಮಾಡಿದ್ದ ಅವಮಾನ ಇದೆಲ್ಲ ನಾನು ಎಲ್ಲೂ ಶೇರ್ ಮಾಡ್ಕೊಂಡಿಲ್ಲ. ಶ್ರೀನಿವಾಸನ್ ಅವರು ಡೈರೆಕ್ಟ್ರು ಸರ್, ಅವತ್ತೊಂದು ಮಾತು ಹೇಳಿದ್ರೆ ನೀವು, ನಿನಗೆ ಸಪ್ಲೈಯರ್ ಕ್ಯಾರೆಕ್ಟರ್ ಅಲ್ಲ, ನೀನು ಮೋರಿ ಕ್ಲೀನ್ ಮಾಡೋ ಕ್ಯಾರೆಕ್ಟರ್ ನಿನ್ ಕೈಲಿ ಮಾಡಕ್ಕೆ ನಿನಗೆ ಯೋಗ್ಯತೆ ಇಲ್ಲ ಅಂತ ಅವತ್ತು ಹೇಳಿದ್ರಿ ಸರ್. ಇವತ್ತು ಇಲ್ಲಿವರೆಗೂ ಬಂದು ನಿಂತಿದ್ದೀನಿ, ಅದಕ್ಕೆ ನೀವೇ ಕಾರಣ. ಅವತ್ತು ನಾನು ಚಾಲೆಂಜಿಂಗ್ ಆಗಿ ತಗೊಂಡೆ. ಅದು ಅಲ್ಲದೆ ಸಪ್ರೇಟ್ ಆಗಿ ಇನ್ನೂ ಏನೇನೋ ಮಾತಾಡಿದ್ರೆ ಅದು ನನಗೆ ಮನ್ಸಿಗೆ ಹರ್ಟ್ ಆಯ್ತು. ಅವತ್ತು ನನಗೆ ನೀವು ಮಾಡಿದ ಅವಮಾನ, ನೀವು ನಿಂದಿಸಿದ ಟೀಕೆಗಳು ಮತ್ತೆ ನನಗೆ ಆಗಿದ್ದ ನೋವಿಗಿಂತ ನನಗೆ ಈ ಕನಸು ದೊಡ್ಡದಿತ್ತು ನನಗೆ ಅವತ್ತು. ತಡ್ಕೊಂಡೆ. ಹತ್ತತ್ರ ಆರರಿಂದ ಏಳು ವರ್ಷದಿದ್ದ ಶ್ರಮ ನಂದಿದು. ಅಪ್ಪ ಅಮ್ಮ ಅನ್ನೋ ರೀತಿಲೆಲ್ಲ ಮಾತಾಡಿದ್ರಿ ಅವತ್ತು. ಸರ್ ನೀವ್ ಎಷ್ಟು ಮಟ್ಟಕ್ಕಿದ್ದೀರೋ, ನನ್ ನಮ್ಮ ಕಡೆ ನಮ್ಮ ತಂದೆ ಅದಕ್ಕಿಂತ ಹೆಚ್ಚಾಗೇ ಇದ್ದಾರೆ, ಅದ್ ಹೆಮ್ಮೆಯಿಂದ ನಾನು ಹೇಳ್ಕೊತೀನಿ.
ಬಟ್ ನಾನು ಆ ತಗೊಂಡಿದ್ದ ಚಾಲೆಂಜ್ ನಾನು ಇಲ್ಲಿವರೆಗೂ ಕಂಪ್ಲೀಟ್ ಮಾಡಿದ್ದೀನಿ ಸರ್. cinema ಬಗ್ಗೆ ಹೇಳ್ಬೇಕು ಅಂದ್ರೆ, ujjainimahakal ಅನ್ನೋ ಸಿನಿಮಾದಲ್ಲಿ ನಾನೊಬ್ಬ ನಾಯಕ ನಟನಾಗಿ ಪಾತ್ರನ ನಿಭಾಯಿಸ್ತಿದ್ದೀನಿ, ಸೂರ್ಯ ಅನ್ನೋ ಕ್ಯಾರೆಕ್ಟ್ರು. ಇದರಲ್ಲಿ ನಾನೊಬ್ಬ ಅನಾಥ, ಅನಾಥಾಶ್ರಮದಲ್ಲಿ ಬೆಳೆದಿರ್ತೀನಿ. ಅದೇ ರೀತಿ ಇವ್ರು ನನಗೆ ಪರಿಚಯ ಆಗ್ತಾರೆ, ಇಬ್ಬರಿಗೂ ಪ್ರೀತಿ ಸ್ಟಾರ್ಟ್ ಆಗುತ್ತೆ. ಅಂಡ್ ಹಾಗೇನೆ ಇದ್ರಲ್ಲಿ ಇನ್ನೊಬ್ರು ಕೋ ಆರ್ಟಿಸ್ಟ್ ಜೆಸಿಕಾ ಅವರಿದ್ದಾರೆ, ಕೀರ್ತಿ ಅನ್ನೋ ಕ್ಯಾರೆಕ್ಟರ್ ಪ್ಲೇ ಮಾಡ್ತಿದ್ದಾರೆ. ಅವ್ರ ಜೊತೆ ನನಗೆ ಪ್ರೀತಿಗೂ ಮೀರಿ ಸ್ನೇಹ ಇರುತ್ತೆ. ಅಂಡ್ ಹಾಗೇನೆ cinema ಇದೇ ರೀತಿ ಮುಂದೆ ಟ್ರಾವೆಲ್ ಆಗ್ತಾ ಹೋಗ್ತಿರುತ್ತೆ. ತುಂಬಾ ಚೆನ್ನಾಗಿದೆ ಕತೆ. ಕತೆ ಒಳ್ಳೆ cinema, ಕತೆ ಓರಿಯೆಂಟೆಡ್ ಮೂವಿ ಮತ್ತೆ ಸಸ್ಪೆನ್ಸ್ ಥ್ರಿಲ್ಲರ್ ಎಲ್ಲಾ ತರನೂ ಇದೆ. ಫ್ಯಾಮಿಲಿಗೂ ಎಲ್ಲ ತುಂಬಾ ಇಷ್ಟ ಆಗುತ್ತೆ. ಸರ್, ಪಾತ್ರದ ಬಗ್ಗೆ ನಾನು ಸುಮಾರು ಒಂದು ವರ್ಷದಿಂದನೂ ಏನೇನ್ ಬೇಕು ಇದಕ್ಕೋಸ್ಕರ ಹತ್ತತ್ರ ಇವ್ರು ನನಗೆ ಪರಿಚಯ ಆಗಿ ಒಂದು ವರ್ಷ ಆಯ್ತು. ಲಾಸ್ಟ್ ಇಯರ್ ಮಾರ್ಚ್ ಅಲ್ಲೇ ಪರಿಚಯ ಆಗಿದ್ದು. ತುಂಬಾ ನಂಬಿಕೆ ಇಟ್ಟು ನನಗೆ ಈ ಪಾತ್ರ ಹೇಳಿ ಈ ಸ್ಟೋರಿಗೋಸ್ಕರ ತುಂಬಾನೇ ವರ್ಕ್ ಮಾಡಿದಾರೆ ಅವರು. ಒಂದು ವರ್ಷದಿಂದ ತುಂಬಾ ಕಷ್ಟಪಟ್ಟು ಇಬ್ರು ಇಲ್ಲಿವರೆಗೂ ಒಟ್ಟಿಗೆ ಜೊತೆಲಿ ಬಂದಿದೀವಿ. Thank you sir. And ಹಾಗೆ ನನ್ನ ಪರ್ಸನಲಿ ಇದು ಆರು ವರ್ಷ ಶ್ರಮ, ನನ್ನ ಕನಸು. ದಯವಿಟ್ಟು ನೀವೆಲ್ಲ ನನ್ನ ಜೊತೆ ಇದ್ರೆ ಏನ್ ಬೇಕಿದ್ರು ಸಾಧಿಸ್ಬೋದು. Thank you.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಅಶ್ವಿನಿ ಶೆಟ್ಟಿ. ನಾನು ಇದರಲ್ಲಿ ಮುಖ್ಯ ನಾಯಕಿ ನಟಿಯಾಗಿ ಪಾತ್ರ ನಿರ್ವಹಿಸ್ತೀನಿ. ಇಲ್ಲಿ ಬಂದಿರೋ ಎಲ್ಲಾ ಪತ್ರಿಕಾಗೋಷ್ಠಿ ಹಾಗೂ ಸರ್ಗೆ ಆ, ಸ್ವಾಗತ. ನಿಮ್ ಮುಂದೆ ಈ ರೀತಿ ಕಾಣಿಸ್ಕೊತಿದೀವಿ ಅನ್ನೋದೇ ತುಂಬಾ ಖುಷಿ ಆಗ್ತಿದೆ. ಶೂಟಿಂಗ್ ಇಷ್ಟು ದಿನ ಕಂಪ್ಲೀಟ್ ಆಗಿ ಟೈಟಲ್ ಲಾಂಚ್ ಅಂತ ಬಂದು ನಿಮ್ ಮುಂದೆ ನಿಂತು ಒಂಥರ ಹೆಮ್ಮೆ ವಿಷಯ ಅನ್ಸ್ತಿದೆ. ನಾನು ಇದ್ರಲ್ಲಿ ಪ್ರಿಯಾ ಅನ್ನೋ ಕ್ಯಾರೆಕ್ಟರ್ ಮಾಡ್ತಿದ್ದೀನಿ. ಇವ್ರ ಗರ್ಲ್ ಫ್ರೆಂಡ್ ಕ್ಯಾರೆಕ್ಟರ್ ಮಾಡ್ತಿದ್ದೀನಿ. ಇದ್ರಲ್ಲಿ ತುಂಬಾ ಜವಾಬ್ದಾರಿಯುತ ಹುಡುಗಿ ಆಗಿರ್ತೀನಿ ಇದ್ರಲ್ಲಿ. ಇಷ್ಟ ಹೇಳಕ್ ಇಷ್ಟಪಡ್ತೀನಿ. Thank you.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ರಮಣ್ ಅಂತ. ಇಲ್ಲಿ ಬಂದಿರುವ ಎಲ್ಲರಿಗೂ ಸ್ವಾಗತ ಕೋರಿಸ್ತಾ ಇದ್ದೀನಿ. ಸೊ ನಾನು ಈ ಚಿತ್ರದಲ್ಲಿ ವಿನಯ್ನ ಮಾಸ್ಟರ್ ಪಾತ್ರ ಆಗಿ ಮಾಡ್ತಾ ಇದ್ದೀನಿ ನಾನು. ಸೊ ವಿನಯ್ಗೆ ಯಾವ್ಯಾವ ತರ ತಯಾರಿ ಮಾಡ್ಬೇಕು, ಎಲ್ಲಾ ತರದಲ್ಲಿ ತಯಾರಿ ಮಾಡಿ ನಾನು ಈ ಈ ಚಿತ್ರದಲ್ಲಿ ನನ್ಗೆ ಒಂದು ಪಾತ್ರ ಕೊಟ್ಟಿರುವ ಹರಿಪ್ರಸಾದ್ ಅವ್ರಿಗೆ ತುಂಬಾ thanks ಅಂತ ಹೇಳ್ತಾ ಇದ್ದೀನಿ. ಸೊ ನಿಮ್ಮೆಲ್ಲರ ಬ್ಲೆಸ್ಸಿಂಗ್ಸ್, ಆಶೀರ್ವಾದ ಯಾವತ್ತೂ ಇರ್ಲಿ ಈ ಮೂವಿ ಮೇಲೆ ಅಂತ ನಾನು ಕೇಳ್ಕೊತಾ ಇದ್ದೀನಿ. Thank you.
ನಮಸ್ಕಾರ ಎಲ್ಲರಿಗೆ. ಆ, ನನ್ನ ಹೆಸರು ಡಯಾನಾ ಜೆಸಿಕಾ. ಈ ಮಹಾಕಾಲ ಮೂವಿಯಲ್ಲಿ ನಾನು ಕೀರ್ತಿ ಅನ್ನೋ ಕ್ಯಾರೆಕ್ಟರ್ ನ ಪ್ಲೇ ಮಾಡ್ತಾ ಇದ್ದೀನಿ. ಸೊ ಇದರಲ್ಲಿ ಬಂದು ನಾನು ಪೊಲೀಸ್ ಆಫೀಸರ್ ಕ್ಯಾರೆಕ್ಟರ್ ನ ಮಾಡ್ತಾ ಇದ್ದೀನಿ. ತುಂಬಾ ಇಂಪಾರ್ಟೆಂಟ್ ಕ್ಯಾರೆಕ್ಟರ್. ಅಂಡ್ ಇದು ನನ್ನ ಮೂರನೇ ಲೀಡ್ ಮೂವಿ. ತುಂಬಾನೇ ಖುಷಿ ಆಗ್ತಾ ಇದೆ. ಆ, ನನ್ನ ಸೆಲೆಕ್ಟ್ ಮಾಡಿದ ಹರಿ ಸರ್ಗೆ ಹಾಗೆ ಟೀಮ್ ಎಲ್ಲ ಮೆಂಬರ್ಸ್ಗೆ thank you so much, especially Vinay ಅವ್ರಿಗೆ. ಹಾಗೆ ಆ, ತುಂಬಾ ಒಳ್ಳೆ ಟೀಮ್ ಅಂತಾನೆ ಹೇಳ್ಬೋದು. ನನ್ಗೆ ಇಷ್ಟು ಮೂವಿ ಮಾಡಿದ್ರು, ಫೈವ್ ಟು ಸಿಕ್ಸ್ ಮೂವೀಸ್ ಮಾಡಿದೀನಿ ಕನ್ನಡದಲ್ಲಿ. ಆದ್ರೆ ಈ ತರ ಒಂದು ಒಳ್ಳೆ ಟೀಮ್ ನನ್ಗೆ ಇದುವರೆಗೂ ಸಿಕ್ಕಿಲ್ಲ. ನಾನು ಪದೇ ಪದೇ ಅದನ್ನೇ ಹೇಳ್ತಾ ಇರ್ತೀನಿ, one of the best team ಅಂತಾನೆ ಹೇಳ್ಬೋದು. ಈ ಟೀಮ್ ಜೊತೆ ವರ್ಕ್ ಮಾಡಕ್ಕೆ ನಂಗೆ ತುಂಬಾ ಖುಷಿ ಆಯ್ತು. ಹಾಗೆ ಮಹಾಕಾಲ ಮೂವಿ ರಿಲೀಸ್ ಆದಾಗ ಸೊ ನಿಮ್ಮ ಎಲ್ಲರ ಸಪೋರ್ಟ್, ಪ್ರೀತಿನ ಆಶೀರ್ವಾದ ನಮ್ಗೆ ಬೇಕು. ಎಲ್ಲರೂ ಹೀಗೆ ಸಪೋರ್ಟ್ ಮಾಡ್ತಾ ಇದೆ ಅಂತ ಆ, ಕೇಳ್ಕೊಂತೀನಿ. Thank you so much.
ಎಲ್ರಿಗೂ ನಮಸ್ಕಾರ. ನಾನು ಇಲ್ಲಿ ಇದರಲ್ಲಿ ವಿನಲ್ ವಿಲನ್ ಆಗಿ ಆಕ್ಟ್ ಮಾಡ್ತಾ ಇದ್ದೀನಿ. ನನ್ನ ಹೆಸರು ಮೋಹನ್ ಅಂತ. ಈ ವಿಲನ್ ಇದರಲ್ಲಿ ನೇಮ್ ಬಂದು ಗಿಲ್ಲಿ ಅಂತ. ನನಗೆ ಈ ವಿಲನ್ ಯಾಕೆ ಏನ್ ಈ ವಿಷಯದಲ್ಲಿ ಪಾತ್ರದಲ್ಲಿ ನಾನು ಮಾಡೇ ಮಾಡ್ತೀನಿ ಅಂತ ಕೊಟ್ರು ಅಂತ ನಮ್ಮ ಹರಿಪ್ರಸಾದ್ ಸರ್ಗೆ ಗೊತ್ತು. ಯಾಕಂದ್ರೆ ನನಗೆ ಯಾವುದೇ ಆದಂತಹ ಸಿನಿಮಾದಲ್ಲೇ ಆಗ್ಲಿ ಎಲ್ಲೋ ನಾನು ಆಕ್ಟ್ ಮಾಡಿಲ್ಲ ಮೊದಲೇ. ಬಟ್ ಫಸ್ಟ್ ಟೈಮು ನಾನು ಇದೇ ಸಿನಿಮಾದಲ್ಲಿ ಈ ವಿಲನ್ ಆಗಿ ನೀನ್ ಆಕ್ಟ್ ಮಾಡೇ ಮಾಡ್ತೀಯಾ ಮಾಡು ಅಂತ ಹೇಳಿ ಹರಿಪ್ರಸಾದ್ ಸರ್ ನನಗೆ ಆ ಒಂದು ಹುಮ್ಮಸ್ ಕೊಟ್ಟು ನನ್ ಇದ್ ಮಾಡಿದ್ದಾರೆ. ನಾನು ಅದಕ್ಕೆ ಒಂದು ನೇಮ್ ಉಳ್ಸ್ಕೊಬೇಕು ಅಂತ ನಾನು ಆಯ್ತು ಸರ್ ನೀವೇನ್ ಹೇಳಿದ್ರ ಅಂತ ಹೇಳಿ ನಾನು ಆ ವಿಲನ್ ಕ್ಯಾರೆಕ್ಟರ್ ಒಪ್ಕೊಂಡು ನಾನು ಗಿಲ್ಲಿ ಅನ್ನೋ ಒಂದು ಕ್ಯಾರೆಕ್ಟರ್ ನಾನು ಮಾಡ್ತಾ ಇದ್ದೀನಿ. ಮತ್ತೆ ನಿಮ್ ಚಿತ್ರ ಎಲ್ಲ ನಾವು ಕರೆದಾಗ ಜೆ ಜೆ ಶ್ರೀನಿವಾಸ್ ಸರ್ ಆಗ್ಬೋದು, ಮತ್ತೆ ನಾಗೇಶ್ ಸರ್ ಆಗ್ಬೋದು, ಮತ್ತೆ ನರಸಿಂಹ ಸರ್ ಆಗ್ಬೋದು, ಎಲ್ರಿಗೂ ನಾನು ಧನ್ಯವಾದಗಳು ಹೇಳ್ತೀನಿ. ಯಾಕಂದ್ರೆ ನಾನು ಹೋಗಿ ನಾನು ಕರೆದಾಗ ಇಲ್ಲ ಅಂತ ಹೇಳಿಲ್ಲ. ನಾನು ಇನ್ವಿಟೇಷನ್ ಕೊಟ್ಟಾಗ ಆಯ್ತು ನಾನು ಬರ್ತೀನಿ ಅಂತ ಹೇಳಿ ಇವತ್ತು ಈ ವೇದಿಕೆ ಮೇಲೆ ಬಂದಿದ್ದಾರೆ. ನಾನು ಅವ್ರಿಗೆಲ್ಲರಿಗೂ ಧನ್ಯವಾದಗಳು ಹೇಳ್ತೀನಿ. ಮತ್ತೆ ನಮ್ಮ ಹರಿಪ್ರಸಾದ್ ಸರ್ಗೆ, ಸ್ಪೆಷಲ್ ಹರಿಪ್ರಸಾದ್ ಸರ್ಗೆ ಧನ್ಯವಾದಗಳನ್ನ ಹೇಳ್ತೀನಿ. ನನ್ನ ವಿಲನ್ ಕ್ಯಾರೆಕ್ಟರ್ ಕೊಟ್ಟಿದ್ದಕ್ಕೆ ತುಂಬಾ thanks ಅಂತ ಹೇಳ್ತಾ ನಾನು ನೆಕ್ಸ್ಟ್ thank you sir.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಹರ್ಷಿತಾ ಅಂತ. ನಾನು ವಿಲನ್ ಅವರ ಪಾರ್ಟ್ನರ್ ಆಗಿ ಕ್ಯಾರೆಕ್ಟರ್ ನಿಭಾಯಿಸ್ತಾ ಇದ್ದೀನಿ. ಆ ಕ್ಯಾರೆಕ್ಟರ್ ನೇಮ್ ಬಂದು ಬಾಬ್ಜಿ ಅಂತ. ಸೊ ನಾನು ಆ, ರಘು ಸರ್ಗೆ thank you ಹೇಳ್ತೀನಿ ಈ ಕ್ಯಾರೆಕ್ಟರ್ ಕೊಟ್ಟಿರೋದಕ್ಕೆ, ಹಾಗೂ ಹರಿ ಸರ್ಗೂ thank you ಹೇಳ್ತೀನಿ. Thank you.
ನಿಂತ್ಕೋಬೇಕಾ ಕೂತ್ಕೋಬೇಕಣ್ಣ? ಪ್ರೇಮ್ ಸಿಕ್ಕಲ್ಲ ಅಂತೀರ ಆಮೇಲೆ. ಎಲ್ರಿಗೂ ನಮಸ್ಕಾರ. ನಮ್ಮ ಮಾಧ್ಯಮದ ಮಿತ್ರರಿಗೂ ಹಾಗೂ ಕಲಾವಿದರಿಗೂ, ನಮ್ಮ ಸ್ಪೆಷಲ್ ಆಗಿ ಡೈರೆಕ್ಟ್ರು ಆಲ್ ಇನ್ ಆಲ್ ಅವರು ಎಲ್ಲನೂ ನಾನೇ ಅಂತ ಹಾಕಿದ್ದಾರೆ. ನಾವು ಮಾಮೂಲಾಗಿ ನಿರ್ಮಾಪಕರು ಒಬ್ರು ಬಂದಾಗ, ಸರ್ ನಮ್ಮ ಚೇಂಬರಲ್ಲಿ ಒಂದು ಕೆಲವೊಂದು ಪರ್ಫೆಕ್ಟ್ ಆಗಿ ಇಟ್ಕೊಂಡಿದ್ವಿ ನೋಡ್ರಿ, ಈಗ cinema ಮಾಡಕ್ ಬಂದಿದ್ರಿ, ದುಡ್ಡು ಕಳ್ಕೊಬೇಡ್ರಿ, ಅಲ್ಲ ನೀವು ಬೈಕೋಡಿ, ತೊಂದರೆ ಇಲ್ಲ. ಆದ್ರೆ ನಾವು ಇಷ್ಟೆಲ್ಲ ಜವಾಬು ಅವ್ರಿಗೆ ಹೇಳ್ತೀವಿ, ಏನು ಇವತ್ತು ಯಾವುದೇ ಸಿನಿಮಾಟಿಕಲ್ ಆಗಿ ಬಿಟ್ರೆ ಯಾವುದೂ ನಿಮಗೆ ದುಡ್ಡು ಹಣ ಬರ್ತಾ ಇಲ್ಲ ಅಲ್ಲಿಂದ. ಓ ಟಿ ಟಿ ಆಗ್ಬೋದು, ಚಾನಲ್ಸ್ ಆಗ್ಬೋದು, ಯಾವುದೇ ಯಾವುದೇ ವಿಧವಾದ ಅಮೌಂಟ್ ನಮಗೆ ಬರ್ತಾ ಇಲ್ಲ ಒಂದು cinema ಮಾಡಿದಾಗ. ಮೊದಲೇನು ನಾನಾ ವಿಧವಾಗಿ ಏನೋ ಒಂದು ಬರ್ತಾ ಇತ್ತು, ಈಗ ಅದು ಯಾವುದು ಬರ್ತಾ ಇಲ್ಲ ಅಂತ ನಾವು ಅವ್ರಿಗೆ ಎಚ್ಚರಿಕೆ ಹೇಳ್ತಾ ಇದ್ವಿ. ಈಗ ಇವರು ನಿನ್ನೆ ಇನ್ವಿಟೇಷನ್ ತಂದು ಕೊಟ್ಟಾಗ ಎಲ್ಲ ಅವರೇ ಇದ್ರು, ನಿರ್ಮಾಪಕರು ನಿರ್ಮಾಪಕರು ಹೌದು ಅವರೇ ಇದ್ದಾಗ ನಾವೇನು ಮಾತಾಡಿಲ್ಲ ಅವ್ರ ಹತ್ರ. ಬರ್ತೀವಪ್ಪ, ನಿಮ್ಗೆ ಒಳ್ಳೇದಾಗ್ಲಿ. ಯಾಕಂದ್ರೆ ಒಬ್ಬ ಡೈರೆಕ್ಟ್ರು ಹೇಗೆ ದುಡ್ಡು ವಾಪಸ್ ಬರುತ್ತೆ ಅನ್ನೋದು ಯೋಚನೆ ಮಾಡೇ ಮಾಡ್ತಾರೆ. ಹಾಗಾಗಿ ಅವರೇ ಡೈರೆಕ್ಟ್ರು, ಅವರೇ ನಿರ್ಮಾಪಕರು, ಅವರೇ ಸಂಭಾಷಣೆ, ಅವರೇ ಎಲ್ಲ ಇರ್ಬೇಕಾದ್ರೆ ನಾವು ಅಷ್ಟು ಎಚ್ಚರಿಕೆ ಕೊಡ್ಬೇಕಾಗಿಲ್ಲ. ಆಮೇಲೆ ಟೈಟಲ್ ಬಗ್ಗೆ ಹೇಳಿದ್ದಾರೆ, ಮಹಾಕಾಲ. ಎರಡು ಥರ ಅನ್ಸತ್ತೆ. ಅವ್ರು ಹೇಳಿದ್ರು ಒಬ್ಬ ಒಬ್ಬರ ಲೈಫಲ್ಲಿ ಮಹಾಕಾಲ ಒಂದು ಟೈಮಲ್ಲಿ ಬರುತ್ತೆ, ಎಲ್ಲರಿಗೂ ಒಂದು ಟೈಮಲ್ಲಿ ಬರುತ್ತೆ. ಹಾಗೆ ಈ ಮಹಾಕಾಲ ಅನ್ನೋದು ಉಜ್ಜಯಿನಿಯಲ್ಲಿ ಕಾಲೇಜ್ ಮಹಾಕಾಲೇಶ್ವರ್ ಅವ್ರದ್ದು ಸೇರುತ್ತೆ. ಆಗ್ಲೇ ಯಾರೋ ಡೌಟ್ ಕೇಳ್ತಾ ಇದ್ರು, ಎರಡು ಅರ್ಥದಲ್ಲಿ ಮಹಾಕಾಲ ಅಂತ ಇಟ್ಟು cinema ಮಾಡ್ತಾ ಇದ್ದಾರೆ. ಅವ್ರಿಗೆ ಒಳ್ಳೇದಾಗ್ಲಿ, ಅಲ್ಲಿ ಯಾರ್ಯಾರು ಅಭಿನಯಿಸಿದ್ರು ಅವರು ಒಳ್ಳೆ ಹೆಸರು ಬರಲಿ ಅಂತೇಳಿ ಈ ಮೂಲಕ ನಾನಾದ್ರೂ ಅವ್ರಿಗೆ ಆಶೀರ್ವಾದ ಮಾಡ್ತೀನಿ. ನಮಸ್ಕಾರ.
ಧನ್ಯವಾದಗಳು. ಎಲ್ಲ ನನ್ನ ಮಾಧ್ಯಮ ಮಿತ್ರರಿಗೆ ಹೃದಯಪೂರ್ವಕ ಸ್ವಾಗತ ಮತ್ತು ಧನ್ಯವಾದ. ಯಾಕೆಂದ್ರೆ ನಾನೊಂದಷ್ಟು ಅವಾಗಿಂದ ನೋಡ್ತಾ ಇದ್ದೆ, ಇಲ್ಲೇನೊಂದಷ್ಟು ನಮ್ಮ ಮಾಧ್ಯಮ ಮಿತ್ರರು ಪ್ರತಿಯೊಬ್ಬರು ಬರ್ತಾ ಇದ್ರು. ಈ ಹೊಸ ಟೀಮ್ ಅಂದಾಗ ಕೆಲವೊಂದಷ್ಟು ಜನ ಬರಲ್ಲ, ಕಾರಣಗಳು ತುಂಬಾ ಇರ್ಬೋದು. ಆದ್ರೆ ನೀವಂತೂ ಎಲ್ಲಾ ಹೊಸ ಪ್ರತಿಗಳಿಗೆ ಪ್ರತಿಭೆಗಳಿಗೆ ಪ್ರೋತ್ಸಾಹ ಕೊಡ್ತಾ ಇದ್ದೀರಿ. ದಯವಿಟ್ಟು ನಿಮ್ಮ ಈ ಪ್ರೋತ್ಸಾಹ ಹೀಗೆ ಮುಂದುವರಿಲಿ. ಈ ಚಿತ್ರಕ್ಕೆ ನನಗೆ ಯಾವುದು ಸಂಬಂಧ ಇಲ್ಲ, ಬಟ್ ಸ್ನೇಹ ಸಂಬಂಧ ಅಷ್ಟೇ. ಹರಿಪ್ರಸಾದ್ ನನ್ನ ಒಂದು ಸಿನಿಮಾಗೆ ಸ್ಕ್ರಿಪ್ಟ್ ರೈಟಿಂಗ್ ಮಾಡಿದ್ರು ಅನ್ಕೋತೀನಿ, ಕರೆಕ್ಟಾ ರೀ? ಹಾಗೆ ಮೋಹನ್ ನನ್ನ ನಮ್ಮ ಮನೆ ಹುಡುಗನ್ ತರ ಎಲ್ಲಾ ಕೆಲಸದಲ್ಲೂ ಭಾಗಿಯಾಗಿರ್ತೇನೆ. ಈ ತರ ಒಂದು cinema ಮಾಡ್ತೀನಿ ಅಂತ ಫಸ್ಟ್ ಹೇಳಿದಾಗ cinema ಬಗ್ಗೆ ಆಗು ಹೋಗುಗಳ ಬಗ್ಗೆ ಒಂದಷ್ಟು ಥಿಂಕ್ ಮಾಡಿ ಅಂತ ಹೇಳಿ already cinema thirty to fifty to sixty percent ಆಗಿದೆ ಅಂತ ಹೇಳ್ತಾ ಇದ್ದಾರೆ. ಇನ್ನೊಂದೇನಪ್ಪ ಅಂದ್ರೆ, ಕಂಡೋರ್ ಮಕ್ಕಳನ್ನ ಬಾವಿಗೆ ತಳೆದೆ ಅವರೇ ಬಾವಿಗೆ ಬಿದ್ದು ಆಳ ನೋಡ್ತಾ ಇರೋದ್ರಿಂದ ಹೊಸ ಅನುಭವಗಳಾಗ್ಲಿ cinema ರಂಗದ್ದು. ಹ್ಮ್, ಯಾಕೆಂದ್ರೆ ಗೊತ್ತಲ್ಲ, ಕೆಲವ್ರನ್ನ ಹಿಡ್ಕೊಂಡ್ ಬಂದ್ಬಿಟ್ಟು ತಳ್ಬಿಟ್ಟು ಆಳ ಇದೆಯಾ ಗೊತ್ತಿಲ್ಲದೆ ಬಚಾವಾಗಿ ಓಡೋಗ್ಬಿಡೋದು, ಈ ತರದಿದೆ. ಸಿನಿಮಾದ ಅನುಭವಗಳ ಜೊತೆ ಜೊತೆಗೆ ಸಿನಿಮಾದಲ್ಲಿ ಒಂದಷ್ಟು ಕಂಟೆಂಟ್ ಅನ್ನು ಇಟ್ಕೊಂಡು ಸಿನಿಮಾಗಳು ಮಾಡಿ, ಸಿನಿಮಾದ ಹೊರತುಪಡಿಸಿ ಒಂದಷ್ಟು ಇಲ್ಲಿ ಬೇರೆ ವ್ಯವಹಾರಗಳು ಕೂಡ ಕಲ್ತಿರ್ಬೇಕು. ಅದ್ರ ಬಗ್ಗೆ ಪ್ರಸ್ತಾಪ ಮಾಡ್ತಾ ಇದ್ರೆ ತುಂಬಾ ಎಳೀತಾ ಇರುತ್ತೆ. ವ್ಯವಹಾರಿಕವಾಗಿ ಒಂದಷ್ಟು ಅನುಭವಗಳು ಬೇಕು. ಆದ್ರಿಂದ ಸಿನಿಮಾದ ಸಿನಿಮಾನ ಮಾಡೋದ್ರ ಜೊತೆಗೆ ಒಳ್ಳೆ ಕಂಟೆಂಟ್ ಅನ್ನು ಮಾಡೋದ್ರ ಜೊತೆಗೆ ಸಿನಿಮಾದ ವ್ಯವಹಾರಗಳನ್ನು ಕಲ್ತ್ಕೊಳ್ಳಿ. ಯಾಕೆಂದ್ರೆ ನಿಮ್ದೇ ಹಣ ಆಗಿರೋದ್ರಿಂದ ಎಲ್ಲ ಬುದ್ಧಿ ಕಲ್ಸುತ್ತೆ.
ಆ, ಮತ್ತೆ ಆ, ಇನ್ನೊಂದೇನಪ್ಪ ಅಂದ್ರೆ, ಇಲ್ಲಿ ನಟಿಸಿರ್ತಕ್ಕಂಥವ್ರು ಆಲ್ಮೋಸ್ಟ್ ಎಲ್ಲರೂ ಹೊಸಬ್ರೇ ಇದ್ದೀರಿ ಅಂತ ಅನ್ಕೋತೀನಿ. ಪ್ರತಿಯೊಬ್ಬರಿಗೂ ಪ್ರಥಮ ಹೆಜ್ಜೆ ಆಗಿರೋದ್ರಿಂದ ಆ, ಸ್ವಲ್ಪ ಇಂಡಸ್ಟ್ರಿ ಬಗ್ಗೆ ತಿಳ್ಕೊಂಡು, ಮತ್ತೆ ಪ್ರಥಮ ಚುಂಬ ನಮ್ ದಂತ ಭಗ್ನ ಅಂತ ಆಗೋದ್ ಬೇಡ. ತುಂಬಾ ಹಾಕೋಬ್ರು, ಯಾಕೆಂದ್ರೆ ಯಾರ್ದೋ ಬಗ್ಗೆ ನಮ್ಮ ಹೀರೋ ಸಾಹೇಬರು ಮಾತಾಡ್ತಾ ಇದ್ರು, ಅದಿರ್ಲಿ, ಎಲ್ರಿಗೂ ಆನ್ಸರ್ ಕೊಡೋ ಕಾಲ ಬಂದೇ ಬರುತ್ತೆ. ಕಾಲನೇ ಉತ್ತರ ಕೊಡುತ್ತೆ. ಮಹಾಕಾಲ ಇದೆಯಲ್ಲ, ಕಾಲನೇ ಎಲ್ಲ ಉತ್ತರ ಕೊಡುತ್ತೆ. ಈಗ ಯಾರನ್ನು ಬ್ಲೇಮ್ ಮಾಡುವಂಥದ್ದು ಬೇಡ. ನಿಮ್ಮ ಸಾಧನೆ ಅವ್ರಿಗೆ ಉತ್ತರ ಆಗಿರ್ಬೇಕು ಅಷ್ಟೇ ಅಂತ ಹೇಳ್ತಾ, ಪ್ರತಿಯೊಬ್ಬರು ಆ, ಈ cinema ತಂಡದ ಜೊತೆಲಿ ಯಾರಿದ್ರು, ಹರಿಪ್ರಸಾದ್ ಜೊತೆಗೆ ಯಾರಿದ್ರು, ಎಲ್ರಿಗೂ ಒಳ್ಳೇದಾಗ್ಲಿ ಅಂತ ಬ್ಲೆಸ್ ಮಾಡ್ತೀನಿ. ಆ, ಎಲ್ಲ ಒಳ್ಳೇದಾಗ್ಲಿ. <laughs> ನಾಗೇಶ್ ಕುಮಾರ್ ಅವ್ರು ಮಾತಾಡ್ತಾರೆ, ಕೊಡ್ತೀನಿ.
ಎಲ್ರಿಗೂ ನಮಸ್ಕಾರ. ಮಹಾಕಾಲ ಆಕ್ಚುಲ್ ಆಗಿ ಹೆಸರು ಚೆನ್ನಾಗಿದೆ, ಟೈಟಲ್ ಚೆನ್ನಾಗಿದೆ. ಹಾಗೇನೆ ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಕಲ್ಕಿ ಅವರೆಲ್ಲ ಮಾಡಿರೋದು. ಓಕೆ, ಚೆನ್ನಾಗಿ ಸೌಂಡ್ ಕೊಟ್ಟಿದ್ದೀರಾ. ಅಷ್ಟೇ ಚೆನ್ನಾಗಿ ಸೌಂಡು ಥಿಯೇಟರ್ನಲ್ಲೂ ಕೇಳಿಸ್ಬೇಕು, ಅಂದ್ರೆ ಜನ ಬರಬೇಕು. ಸೊ ಆಲ್ರೆಡಿ ನಾನು ಒಂದಿಷ್ಟು ವಿಚಾರ ಮಾತಾಡ್ಬೇಕು ಅಂತಿದ್ದೆ, ನಮ್ಮ ಅಧ್ಯಕ್ಷರೇ ಮಾತಾಡ್ಬಿಟ್ಟಿದ್ದಾರೆ. ಹಂಗಾಗಿ ನನ್ಗೇನ್ ಕೆಲಸ ಇಲ್ಲ ಇವತ್ತು ಇಲ್ಲಿ. ನಾನು ಹೇಳ್ಬೇಕು ಅಂತ ರೆಡಿ ಆಗಿದ್ದೆ, ನೀವು ಹೇಳಿದ್ದೀರ ಅದೆಲ್ಲ. ಇವತ್ತು ಚಿತ್ರರಂಗ ಹೇಗಿದೆ ಏನು ಅನ್ನೋದು ಅನೇಕರಿಗೆ ಗೊತ್ತಿದೆ. ಅದಕ್ಕಿಂತ ಹೆಚ್ಚಾಗಿ ಕೆಲವು ತಂಡಕ್ಕೆ ನಾನು ಹೇಳ್ತೀನಿ. ಮೊದಲನೇದಾಗಿ ಇಲ್ಲಿ ಏನ್ ಕಲಿಬೇಕು ಅಂದ್ರೆ, ಆ, ನಮ್ಮ ಪತ್ರಕರ್ತರ ಪ್ರಶ್ನೆಗೆ ಯಾವ ರೀತಿ ಉತ್ತರ ಕೊಡಬೇಕು ಅನ್ನೋದನ್ನು ಮೊದಲು ಕಲ್ತ್ರೆ ಅರ್ಧ cinema ಗೆದ್ದಂಗೆ. ಅದನ್ನ ಒಂದ್ ಸ್ವಲ್ಪ ಮಾಡಿದ್ದಾರೆ. ಮುಂದೆ ಇನ್ನು ಸಿಕ್ಸ್ಟಿ ಪರ್ಸೆಂಟ್ ಕಂಪ್ಲೀಟ್ ಆಗಿದೆ ಶೂಟಿಂಗ್ ಅಂತ ಹೇಳಿದ್ದಾರೆ, ಇನ್ನು ಫಾರ್ಟಿ ಪರ್ಸೆಂಟ್ ಇದೆ. ನೆಕ್ಸ್ಟ್ ಏನು ಈ ಒಂದು ಪ್ರೆಸ್ ಮೀಟ್ ಈ ರೀತಿ ಮಾಡಿದಾಗ ಅದೆಲ್ಲವನ್ನು ಕಲಿತು ಆ ಒಂದು ಒಳ್ಳೆ ರೀತಿಯಿಂದ ಇನ್ನು ಈ ಒಂದು ತಂಡ ಮುಂದೆ ಬರಲಿ ಅಂತ ಕೇಳ್ಕೊಳ್ತೀನಿ. ಹಾಗೆ ಇದು ಹೊಸಬ್ರ ತಂಡ, ಮೇ ಬಿ ನಾನು ನೋಡಿದ ಒಂದು ಮೂರು ಜನ ಸೀನಿಯರ್ ಆರ್ಟಿಸ್ಟ್ಗಳಿದ್ದಾರೆ, ಅವರು ಇಲ್ಲಿ ಬಂದಿಲ್ಲ ಇವತ್ತು. ಹೊಸಬ್ರ ತಂಡ ಅಂದಾಗ ಎಲ್ಲರಿಗೂ ಗೊತ್ತಿರುತ್ತೆ ನೀವು ಎಷ್ಟು ಪ್ರಮೋಷನ್ ಮಾಡಬೇಕು, ಅದಕ್ಕಿಂತ ಹೆಚ್ಚಾಗಿ ಸಿನಿಮಾದೊಳಗೆ ಎಷ್ಟು ಕಂಟೆಂಟ್ ಇರಬೇಕು, ಎಷ್ಟು ಗಟ್ಸ್ ಇರಬೇಕು ಅನ್ನೋದು. ಮೇ ಬಿ ನಿರ್ದೇಶಕರಿಗೆ ಅದ್ರ ಎಲ್ಲ ಅನುಭವ ಇದ್ದು ಈ ಸಿನಿಮಾನ ಮಾಡಿದ್ದಾರೆ ಅಂತ ಅನ್ಸುತ್ತೆ. ಯಾಕಂದ್ರೆ ನಾವು ನೇರ್ ನೇರವಾಗಿ ಮಾತಾಡ್ಬಿಡ್ತಂದ್ರೆ ಫಿಲಂ ಇಂಡಸ್ಟ್ರಿಗೆ ಯಾರು ಬರುದಿಲ್ಲ, ಅಷ್ಟು ಇರೋ ಸತ್ಯವನ್ನ ಹೇಳ್ಬಿಟ್ರೆ. ಆದ್ರೆ ಸಿನಿಮಾಗಳು ಬರ್ತಾನೆ ಇರ್ತವೆ. ಯಾರೋ ಮೊನ್ನೆ ದಿನ ಕೇಳಿದ್ರು ಇನ್ನು ತುಂಬಾ ಕಷ್ಟ ಅಂತ. ನಾನು ಹೇಳ್ದೆ ತುಂಬಾ ಕಷ್ಟ ಆಗಲ್ಲ, ಸಿನಿಮಾಗಳ ಸಂಖ್ಯೆ ಹೆಚ್ಚಾಗ್ತವೆ. ನೀವು ಎರಡ್ ಸಾವಿರದ ಇಪ್ಪತ್ತೇಳು ಇಪ್ಪತ್ತೆಂಟಕ್ಕೆ ಹೋದಾಗ ಮುಗ್ದೇ ಹೋಗ್ಬಿಡುತ್ತೆ ಅಂದ್ರು. ಬೇರೆ ಬೇರೆ ರೀತಿಯಿಂದ ಸಿನಿಮಾಗಳು ಹೆಚ್ಚಾಗ್ತವೆ ಹೊರತು ಕಡಿಮೆ ಆಗಲ್ಲ. ಯಾಕಂದ್ರೆ ಇವತ್ತು ಪ್ಲಾಟ್ಫಾರ್ಮ್ಸ್ಗಳು ಹೆಚ್ಚಾಗ್ತಾ ಇರೋದ್ರಿಂದ ಅವರಿಗೆ ಹೇಗ್ ಬೇಕೋ ಹಾಗೆ ಮಾಡ್ಕೊಂಡು ಹೋಗ್ತಾರೆ. ಹಾಗೆ ಏನು ನಮ್ಮ ಮಹಾಕಾಲ ಇವತ್ತು ಒಂದು ಫಸ್ಟ್ ಪ್ರೆಸ್ ಮೀಟ್ ಮಾಡ್ತಾ ಇದ್ದಾರೆ. ಇಡೀ ತಂಡಕ್ಕೆ ಒಳ್ಳೇದಾಗ್ಲಿ, ಎಲ್ರೂ ಒಟ್ಟಿಗೆ ಇದ್ದು ಒಂದು ಒಳ್ಳೆ ಗೆಲುವನ್ನ ಒಂದು ಕನ್ನಡ ಸಿನಿಮಾನ ಕೊಡಿ ಅಂತ ಈ ಮುಖಾಂತರ ಕೇಳ್ಕೊಳ್ತೀನಿ. ನಮಸ್ಕಾರ.